ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಮತ್ತೆ ಸ್ವಾಗತ. ಸ್ನೇಹಿತರೆ, ಜಗತ್ತಿನ ರಾಜಕೀಯದಲ್ಲಿ ಏನೆಲ್ಲ ಆಗ್ಬಿಡ್ತು ನೋಡಿ. ಕೆಲವೇ ದಿನಗಳ ಹಿಂದೆ ಶುರುವಾದ ಈ ಒಂದು ಡ್ರಾಮಾ ಈಗ ಒಂದು ತೀವ್ರ ತಿರುವನ್ನ ಪಡೆದುಕೊಂಡಿದೆ. ಒಂದು ಕಡೆ ಅಮೆರಿಕ ನಿಮ್ಮ ಎಕಾನಮಿನ ನಾವು ಕ್ರಶ್ ಮಾಡಿಬಿಡ್ತೀವಿ, ಹಾಳ್ ಮಾಡಿಬಿಡ್ತೀವಿ ಅಂತ ಭಾರತಕ್ಕೆ ಡೈರೆಕ್ಟ್ ಆಗಿ ವಾರ್ನಿಂಗ್ ಕೊಡ್ತಿದೆ. ಇನ್ನೊಂದು ಕಡೆ ಯುರೋಪಿಯನ್ ಯೂನಿಯನ್ ನಮ್ಮ ದೇಶದ ಮೇಲೆ ಸ್ಯಾಂಕ್ಷನ್ ಅಂದ್ರೆ ನಿರ್ಬಂಧವನ್ನ ಹಾಕಿದೆ. ಆದ್ರೆ ಕೇಳಿ ಸ್ನೇಹಿತರೆ, ಈ ಸಲ ಭಾರತ ಸುಮ್ಮನೆ ಕುಂತಿಲ್ಲ. ಈ ಸಲ ಭಾರತ ತಲೆ ಬಗ್ಗಿಸಿಲ್ಲ. ಬದಲಾಗಿ ಟಿಟ್ ಫಾರ್ ಟ್ಯಾಟ್ ಅಂತಾರಲ್ಲ, ಹಾಗೆ ಉತ್ತರ ಕೊಡೋಕೆ ಶುರು ಮಾಡಿಬಿಟ್ಟಿದೆ. ಯುರೋಪ್ಗೆ ಭಾರತ ಏನ್ ಹೇಳ್ತಿದೆ ಗೊತ್ತಾ? ನಿಮ್ಮಿಂದ ಆಗದಿದ್ರೆ ಬಿಡಿ, ನಾವು ನಿಮ್ಮ ವಿರುದ್ಧನೇ ಕೇಸ್ ಹಾಕ್ತೀವಿ ಅಂತ ಅಂತಾರಾಷ್ಟ್ರೀಯ ನ್ಯಾಯಾಲಯದ ಮೆಟ್ಟಿಲು ಹತ್ತೋಕೆ ಸಿದ್ಧ ಆಗಿದೆ. ಅಷ್ಟೇ ಅಲ್ಲ, ಯುರೋಪ್ಗೆ ಹೋಗಬೇಕಾಗಿದ್ದ ಲಕ್ಷಾಂತರ ಬ್ಯಾರೆಲ್ ಡೀಸೆಲ್ ಈಗ ತನ್ನ ದಿಕ್ಕನ್ನ ಬದಲಿಸಿ ಆಫ್ರಿಕಾ ಕಡೆಗೆ ಹರಿತಾ ಇದೆ. ಈ ಎಲ್ಲಾ ಬದಲಾವಣೆಗಳಿಂದ ಯುರೋಪ್ ಈಗ ಗಲಿಬಿಲಿ ಆಗಿದೆ. ಮತ್ತು ಇದೆಲ್ಲ ಸಾಲದು ಅನ್ನೋ ಹಾಗೆ ನೀವು ನಮ್ಮ ಮೇಲೆ ಸ್ಯಾಂಕ್ಷನ್ ಹಾಕ್ತೀರಾ ಅಲ್ವಾ, ಹಾಗೆ ಹಾಕಿ, ನಾವು ಭಾರತದಲ್ಲಿ ಇನ್ನೂ 70,000 ಕೋಟಿ ರೂಪಾಯಿ ಹೂಡಿಕೆ ಮಾಡ್ತೀವಿ ಅಂತ ರಷ್ಯಾ ಮತ್ತು ಭಾರತಕ್ಕೆ ಸೇರಿದ ಕಂಪನಿಯೊಂದು ಯುರೋಪಿನ ಮುಖಕ್ಕೆ ಹೊಡೆದ ಹಾಗೆ ಘೋಷಣೆಯನ್ನ ಮಾಡಿಬಿಟ್ಟಿದೆ. ಈ ಕಥೆಯಲ್ಲಿ ಏನೆಲ್ಲ ಟ್ವಿಸ್ಟ್ಗಳಿವೆ, ಈ ಅಂತಾರಾಷ್ಟ್ರೀಯ ಚದುರಂಗದ ಆಟದಲ್ಲಿ ಭಾರತ ಹೇಗೆ ತನ್ನ ಪ್ಯಾದೆಗಳನ್ನ ಮುನ್ನುಗ್ಗಿಸ್ತಾ ಇದೆ, ಒಂದೊಂದಾಗಿ ತಿಳಿಸ್ಕೊಡ್ತೀವಿ. ಪೂರ ವಿಷಯವನ್ನ ನಿಮ್ಮ ಮುಂದೆ ಬಿಚ್ಚಿಡ್ತೀವಿ. ಕೊನೆವರೆಗೂ ಈ ವಿಡಿಯೋವನ್ನ ನೋಡಿ, ಯಾಕಂದ್ರೆ ಇದು ಪ್ರತಿಯೊಬ್ಬ ಭಾರತೀಯನೂ ತಿಳ್ಕೋಬೇಕಾದಂತಹ ವಿಷಯ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸೊ ಸ್ನೇಹಿತರೆ, ಈ ಪೂರ ಕತೆ ಶುರುವಾಗಿದ್ದು ಹೇಗೆ ಅಂತ ಮೊದಲು ತಿಳ್ಕೊಳ್ಳೋಣ. ಈ ವಿಚಾರದ ಹಿನ್ನೆಲೆ ಏನು? ನಿಮಗೆಲ್ಲ ಗೊತ್ತಿರೋ ಹಾಗೆ ರಷ್ಯಾ ಉಕ್ರೇನ್ ಯುದ್ಧ ಶುರುವಾದ ಮೇಲೆ ಅಮೆರಿಕ ಮತ್ತು ಯುರೋಪಿಯನ್ ಯೂನಿಯನ್ ಸೇರ್ಕೊಂಡು ರಷ್ಯಾದ ಆರ್ಥಿಕತೆಗೆ ಪೆಟ್ಟು ಕೊಡೋಕೆ ಪ್ರಯತ್ನವನ್ನ ಪಡ್ತಾನೆಗಿದ್ದಾರೆ. ಅದರ ಭಾಗವಾಗಿ ಅವರು ರಷ್ಯಾದ ಮೇಲೆ ಸಾಕ್ಷಾತ್ 18 ರೌಂಡ್ಗಳಷ್ಟು ನಿರ್ಬಂಧಗಳನ್ನ, ಅಂದ್ರೆ ಸ್ಯಾಂಕ್ಷನ್ಸ್ ಅಂತ ಏನ್ ಹೇಳ್ತೀವಿ ಅದನ್ನ ಹಾಕಿದ್ದಾರೆ. ಈ 18 ಪ್ಯಾಕೇಜ್ನಲ್ಲಿ ಅವರು ಒಂದು ಹೊಸ ನಿಯಮವನ್ನ ತಂದ್ರು. ಈ ನಿಯಮ ತುಂಬಾನೇ ಕುತಂತ್ರದಿಂದ ಕೂಡಿತ್ತು. ಅವರು ಏನ್ ಹೇಳಿದ್ರು ಗೊತ್ತಾ? ನಾವು ಡೈರೆಕ್ಟ್ ಆಗಿ ರಷ್ಯಾದಿಂದ ಕಚ್ಚಾ ತೈಲವನ್ನ ತಗೊಳ್ಳಲ್ಲ, ಇದು ಹಳೆ ಮಾತು. ಆದ್ರೆ ಈಗ ಹೊಸ ರೂಲ್ ಏನು ಅಂದ್ರೆ, ಯಾವುದಾದ್ರೂ ಮೂರನೇ ದೇಶ ಅಂದ್ರೆ ಥರ್ಡ್ ಕಂಟ್ರಿ ರಷ್ಯಾದಿಂದ ಕಚ್ಚಾ ತೈಲ ತಗೊಂಡು ಅದನ್ನ ಶುದ್ಧಿ ಮಾಡಿ, ಅಂದ್ರೆ ರಿಫೈನ್ ಮಾಡಿ ಪೆಟ್ರೋಲ್ ಡೀಸೆಲ್ ಮಾಡಿ ನಮಗೆ ಮಾರಿದ್ರೆ ನಾವು ಅದನ್ನು ಕೂಡ ಖರೀದಿ ಮಾಡಲ್ಲ ಅಂತ ಹೇಳ್ಬಿಟ್ರು. ಇದರ ಅರ್ಥ ಏನು? ಅವರಿಗೆ ಡೈರೆಕ್ಟ್ ಆಗಿ ಗೊತ್ತು, ಭಾರತ ರಷ್ಯಾದಿಂದ ಕಡಿಮೆ ಬೆಲೆಗೆ ಕಚ್ಚಾ ತೈಲ ಖರೀದಿ ಮಾಡಿ ಅದನ್ನ ಶುದ್ಧೀಕರಣ ಮಾಡಿ ಆಮೇಲೆ ಸಿಗೋ ಡೀಸೆಲ್ ಅನ್ನ ಯುರೋಪ್ಗೆ ಜಾಸ್ತಿ ಬೆಲೆಗೆ ಮಾರಿ ಲಾಭ ಮಾಡ್ತಿದೆ ಅಂತ.
ಇದಕ್ಕೆ ಲೂಪ್ ಹೋಲ್ ಅಂತಾರೆ. ಈ ಒಂದು ದಾರಿಯನ್ನ ಮುಚ್ಚಿ ಹಾಕೋಕೆ ಅವರು ಈ ಹೊಸ ನಿರ್ಬಂಧವನ್ನ ತಂದ್ರು. ಮತ್ತು ಅವರು ಸುಮ್ಮನೆ ರೂಲ್ಸ್ ಮಾಡಿ ಬಿಟ್ಟಿಲ್ಲ. ಅವರು ಸ್ಪೆಸಿಫಿಕ್ ಆಗಿ ನಿರ್ದಿಷ್ಟವಾಗಿ ಭಾರತದ ಒಂದು ಕಂಪನಿ ಮೇಲೆ ಟಾರ್ಗೆಟ್ ಮಾಡಿದ್ರು. ಆ ಕಂಪನಿ ಯಾವುದಪ್ಪ ಅಂದ್ರೆ ಅದೇ ನಯಾರಾ ಎನರ್ಜಿ. ಗುಜರಾತಿನ ವಾಡಿನಾರ್ನಲ್ಲಿ ಇರೋ ಈ ರಿಫೈನರಿ ಭಾರತದ ಎರಡನೇ ಅತಿದೊಡ್ಡ ರಿಫೈನರಿ ಆಗಿದೆ. ಅವರು ಖಚಿತವಾಗಿ ಹೇಳಿದ್ರು, ಈ ನಯಾರಾ ಎನರ್ಜಿಯ ವಾಡಿನಾರ್ ರಿಫೈನರಿಯಿಂದ ಬರೋ ಯಾವ ಪ್ರಾಡಕ್ಟ್ ಅನ್ನು ಕೂಡ ನಾವು ತಗೊಳ್ಳಲ್ಲ ಅಂತ. ಸ್ನೇಹಿತರೆ, ನಿಮ್ಮಲ್ಲಿ ಕೆಲವರಿಗೆ SR petrol bunk ನೆನಪಿರಬಹುದು. ಒಂದು ಕಾಲದಲ್ಲಿ ತುಂಬಾನೇ ಫೇಮಸ್ ಆಗಿತ್ತು. ಆ SR oil ಕಂಪನಿಯ ಹೊಸ ರೂಪವೇ ಈ ನಯಾರಾ ಎನರ್ಜಿ. ಈಗ ನಿಮಗೆ ಇನ್ನೊಂದು ಮುಖ್ಯ ವಿಷಯವನ್ನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಈ ನಯಾರಾ ಎನರ್ಜಿಯಲ್ಲಿ ಶೇರ್ ಹೋಲ್ಡಿಂಗ್ ಅಂದ್ರೆ ಮಾಲೀಕತ್ವ ಹೇಗೆ ಇದೆ ಅಂದ್ರೆ 49.13% ಶೇರ್ ರಷ್ಯಾದ ಸರ್ಕಾರಿ ಕಂಪನಿ ರಾಸ್ನೆಫ್ಟ್ ಹತ್ತಿರ ಇದೆ. ಸುಮಾರು ಅಷ್ಟೇ ಪಾಲು ಅಂದ್ರೆ 49.13% ಒಂದು ಇಂಡಿಯನ್ ಕನ್ಸೋರ್ಟಿಯಂ ಹತ್ರ ಇದೆ. ಅಂದ್ರೆ ಇದರಲ್ಲಿ ರಷ್ಯಾದ ಪಾಲು ತುಂಬಾನೇ ದೊಡ್ಡದು. ಇದರಿಂದಾನೇ ಯುರೋಪಿಯನ್ ಯೂನಿಯನ್ ಈ ಕಂಪನಿಯನ್ನೇ ಟಾರ್ಗೆಟ್ ಮಾಡಿದ್ದು. ಹೊಸ ರೂಲ್ಸ್ ಅನ್ನು ತಂದ್ರು, ಅಲ್ಲದೆ ಟೈಮ್ ಕೂಡ ಕೊಟ್ಟಿದ್ದಾರೆ. ಜನವರಿ 21, 2026ರಿಂದ ಪೂರ್ತಿ ಜಾರಿ ಆಗುತ್ತೆ ಅಂತ. ಆದ್ರೆ ಇನ್ನೂ 6 ತಿಂಗಳ ಸಮಯ ಇದೆ. ಆದ್ರೆ ಅದಕ್ಕೆ ಕಾಯೋದು ಯಾಕೆ ಅಂತ ಅಂದ್ಕೊಂಡು ಯುರೋಪಿಯನ್ ಕಂಪನಿಗಳು ಈಗಾಗಲೇ ಆಕ್ಷನ್ ಶುರು ಮಾಡಿಬಿಟ್ಟಿವೆ. ನಿನ್ನೆ ರಾತ್ರಿ ನಡೆದ ಒಂದು ಘಟನೆ ಇದಕ್ಕೆ ಸಾಕ್ಷಿಯಾಗಿದೆ. ಯುರೋಪ್ನ ತುಂಬಾ ದೊಡ್ಡದೊಂದು ಕಂಪನಿ BP ಅಂದ್ರೆ ಬ್ರಿಟಿಷ್ ಪೆಟ್ರೋಲಿಯಂ, ಈ ಕಂಪನಿಯ ಒಂದು ದೊಡ್ಡದೊಂದು ಟ್ಯಾಂಕರ್ ಅಂದರೆ ಹಡಗು ನಮ್ಮ ಗುಜರಾತಿನ ವಾಡಿನಾರ್ ಪೋರ್ಟಿಗೆ ಬಂದಿತ್ತು. ಏನಕ್ಕೆ? ನಯಾರಾ ರಿಫೈನರಿಯಿಂದ ಡೀಸೆಲ್ ತುಂಬಿಸಿಕೊಂಡು ಯುರೋಪ್ಗೆ ವಾಪಸ್ ಹೋಗೋಕೆ. ಆದ್ರೆ ಯುರೋಪಿಯನ್ ಯೂನಿಯನ್ ಆಗಿರುವಂತಹ ಹೊಸ ನಿರ್ಬಂಧದ ಭಯದಿಂದ ಆ ಟ್ಯಾಂಕರ್ ಬಂದು ಸುಮ್ಮನೆ ನೋಡ್ಕೊಂಡು ಒಂದು ಹನಿ ಡೀಸೆಲ್ ಕೂಡ ತುಂಬದೆ ಖಾಲಿ ಹಾಗೆ ವಾಪಸ್ ಹೋಗ್ಬಿಡ್ತು. ನೋಡಿದ್ರಾ ಅವರು ಹೇಗೆ ಪ್ರೆಷರ್ ಹಾಕೋಕೆ ಶುರು ಮಾಡಿದ್ದಾರೆ ಅಂತ. ಇದು ಒಂದು ರೀತಿ ವಾರ್ನಿಂಗ್ ಶಾಟ್, ನಾವು ಹೇಳಿದ್ದು ಮಾಡಿ ತೋರಿಸ್ತೀವಿ ಅಂತ ತೋರಿಸಿದ ಹಾಗೆ. ಇದಕ್ಕೆ ಸೇರಿದ ಹಾಗೆ ಅಮೆರಿಕದ ಒಬ್ಬ ಸೀನಿಯರ್ ಸೆನೆಟರ್ ಭಾರತ ಇನ್ನು ರಷ್ಯಾ ಜೊತೆ ವ್ಯವಹಾರವನ್ನ ಮಾಡೋದನ್ನ ನಿಲ್ಲಿಸ್ಲಿಲ್ಲ ಅಂದ್ರೆ ನಾವು ಅವರ ಆರ್ಥಿಕತೆಯನ್ನ ಮುಚ್ಚಿ ಹಾಕ್ತೀವಿ ಅಂತ ಓಪನ್ ಆಗಿ ಬೆದರಿಕೆಯನ್ನ ಹಾಕಿದ್ರು. ಅಂದ್ರೆ ಇದು ಬರೀ ಯುರೋಪಿಯನ್ ಯೂನಿಯನ್ ಮಾತ್ರ ಅಲ್ಲ, ಪೂರಾ ಪಶ್ಚಿಮ ದೇಶಗಳು ಒಂದು ಗುಂಪಾಗಿ ಭಾರತದ ಮೇಲೆ ಒತ್ತಡ ತರ್ತಿದ್ದಾರೆ ಅಂತ ಸ್ಪಷ್ಟವಾಗಿದೆ. ಆದ್ರೆ ಸ್ನೇಹಿತರೆ, ಈಗ ಕಥೆಯ ಅಸಲಿ ಭಾಗಕ್ಕೆ ಬರೋಣ. ಈ ಎಲ್ಲಾ ಬೆದರಿಕೆಗಳಿಗೆ, ಈ ಎಲ್ಲಾ ನಿರ್ಬಂಧಗಳಿಗೆ ಹೊಸ ಭಾರತ ತಲೆ ಬಗ್ಗಿಸಿಲ್ಲ, ಬದಲಾಗಿ ಗಟ್ಟಿಯಾಗಿ ನಿಂತು ತನ್ನ ಶಕ್ತಿ ಏನಂತ ತೋರಿಸೋಕೆ ಶುರು ಮಾಡಿಬಿಟ್ಟಿದೆ. ಇದನ್ನ ನಾನು 3 ಭಾಗಗಳಲ್ಲಿ ನಿಮಗೆ ವಿವರಿಸ್ತಾ ಇದ್ದೀನಿ. ಮೊದಲನೇದಾಗಿ, ಭಾರತದ ಸರ್ಕಾರ ಒಂದು ಸೆಕೆಂಡ್ ಕೂಡ ಯೋಚನೆ ಮಾಡದೆ ಯುರೋಪಿಯನ್ ಯೂನಿಯನ್ನ ಈ ನಿರ್ಬಂಧವನ್ನ ಪೂರ್ಣವಾಗಿ ತಿರಸ್ಕರಿಸಿದೆ. ನಮ್ಮ ವಿದೇಶಾಂಗ ಕಾರ್ಯದರ್ಶಿ ಅಂದ್ರೆ ಫಾರಿನ್ ಸೆಕ್ರೆಟರಿ ಶ್ರೀ ವಿಕ್ರಮ್ ಮಿಸ್ತ್ರಿ ಅವರು ಕಡಾಖಂಡಿತವಾಗಿ ಹೇಳಿದ ಮಾತು ಕೇಳಲೇಬೇಕು ನೀವು. ಅವರು ಹೇಳಿದ್ರು, ಭಾರತದ ಇಂಧನ ಸುರಕ್ಷತೆ ನಮಗೆ ಅತ್ಯಂತ ಮುಖ್ಯ. ಅದಕ್ಕೋಸ್ಕರ ನಮ್ಮ ದೇಶದ ಸಾರ್ವಭೌಮತ್ವವನ್ನ ಕಾಪಾಡೋಕೆ ಮತ್ತು ನಮ್ಮ ಸ್ಟ್ರಾಟಜಿಕ್ ಅಟಾನಮಿ ಅಂದ್ರೆ ನಮಗೆ ಬೇಕಾದ ನಿರ್ಣಯಗಳನ್ನ ನಾವೇ ತೆಗೆದುಕೊಳ್ಳುವ ಸ್ವಾತಂತ್ರ್ಯವನ್ನ ಉಳಿಸಿಕೊಳ್ಳೋಕೆ ಯಾವ ಹೆಜ್ಜೆಯನ್ನ ಇಡಬೇಕೋ ಆ ಎಲ್ಲಾ ಹೆಜ್ಜೆಗಳನ್ನ ನಾವು ಇಡ್ತೀವಿ ಅಂತ ಇದರ ಅರ್ಥ. ಯಾರ ಪ್ರೆಷರ್ಗೂ ಕೂಡ ನಾವು ಮಣಿಯೋದಿಲ್ಲ, ನಮ್ಮ ದೇಶದ ಹಿತವೇ ನಮಗೆ ಮುಖ್ಯ ಅಂತ ಹೇಳಿದ್ದಾರೆ. ಇನ್ನು ನಮ್ಮ ಪೆಟ್ರೋಲಿಯಂ ಸಚಿವರು ಹರ್ದೀಪ್ ಸಿಂಗ್ ಪುರಿ ಅವರಂತೂ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಅವರು ಹೇಳಿದ್ರು, ನಿಮಗೆ ನಮ್ಮ ಡೀಸೆಲ್ ಬೇಡವಾ, ಬಿಡಿ, ನಮ್ಮ ಹತ್ರ ಬೇರೆ ಬೇಕಾದಷ್ಟು ದಾರಿ ಇವೆ. ನಾಳೆ ನಮಗೆ ಏನಾದರೂ ತೊಂದರೆಯಾದ್ರೆ ನಾವು ಬ್ರೆಜಿಲ್ನಿಂದ, ಕೆನಡಾದಿಂದ, ಗಯಾದಿಂದ ಎಲ್ಲಿಂದ ಬೇಕೋ ಅಲ್ಲಿಂದ ಆಯಿಲನ್ನು ತರಿಸ್ಕೊಳ್ತೀವಿ. ನಮ್ಮ ಜನರಿಗೆ ಯಾವ ತೊಂದರೆ ಆಗೋಕ್ಕೂ ನಾವು ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಇದೇ ತೋರಿಸುತ್ತೆ ಸ್ನೇಹಿತರೆ, ಭಾರತ ಏನೂ ಪ್ರಿಪೇರ್ ಆಗದೆ ಕುಂತಿಲ್ಲ ಅಂತ. ನಮ್ಮ ಹತ್ರ plan A, plan B, plan C ಎಲ್ಲ ರೆಡಿ ಆಗಿದೆ ಅಂತ. ಸ್ನೇಹಿತರೆ, ಈಗ ಅಸಲಿ ಟಿಟ್ ಫಾರ್ ಟ್ಯಾಟ್ ಶುರು ಆಗಿದೆ. ಈ ಹೆಜ್ಜೆಯಿಂದ ಯುರೋಪ್ಗೆ ನಿಜಕ್ಕೂ ಬಿಸಿ ಪೆಟ್ಟು ಬಿದ್ದಿದೆ. ನಿಮಗೆ ಗೊತ್ತಾ, ಯುರೋಪ್ಗೆ ಬೇಕಾಗಿರೋ ಡೀಸೆಲ್ನ ಒಂದು ದೊಡ್ಡ ಪ್ರಮಾಣ ಭಾರತದಿಂದಾನೇ ಹೋಗ್ತಿತ್ತು. ಅವರು ರಷ್ಯಾದಿಂದ ಡೈರೆಕ್ಟ್ ಆಗಿ ತಗೊಳಕ್ಕೆ ಆಗ್ತಿರ್ಲಿಲ್ಲ. ಅದಕ್ಕೆ ಭಾರತದ ಮೂಲಕ ರಿಫೈನ್ಡ್ ಡೀಸೆಲ್ ಅನ್ನ ತಗೋತಿದ್ರು. ಈಗ ಭಾರತ ಏನ್ ಮಾಡ್ತಿದೆ ಗೊತ್ತಾ? ತುಂಬಾನೇ ಬ್ರಿಲಿಯಂಟ್ ಮೂವ್ ಮಾಡಿದೆ. ಭಾರತ ಹೇಳಿದೆ, ಹೋ, ನಿಮಗೆ ನಮ್ಮ ಡೀಸೆಲ್ ಬೇಡವಾ, ಪರವಾಗಿಲ್ಲ, ನಿಮಗೆ ಕಳಿಸಬೇಕಾಗಿದ್ದ ಈ ಲಕ್ಷಾಂತರ ಬ್ಯಾರೆಲ್ ಡೀಸೆಲ್ ಅನ್ನ ನಾವು ಈಗ ತಕ್ಷಣದಿಂದಲೇ ಆಫ್ರಿಕಾ ದೇಶಗಳಿಗೆ ಮತ್ತು ಏಷ್ಯಾದ ಇತರ ದೇಶಗಳಿಗೆ ಕಳಿಸ್ತೀವಿ ಅಂತ. ಇದರ ಪರಿಣಾಮ ಏನು? ತುಂಬಾ ಸಿಂಪಲ್. ಭಾರತದ ರಫ್ತಿಗೆ ಯಾವ ನಷ್ಟವೂ ಆಗೋದಿಲ್ಲ. ಯುರೋಪ್ ಮಾರುಕಟ್ಟೆ ಹೋಯ್ತು ಅಂದ್ರೆ ಆಫ್ರಿಕಾ ಮಾರುಕಟ್ಟೆ ಸಿಕ್ಕಿದೆ, ಏಷ್ಯಾ ಮಾರುಕಟ್ಟೆ ಸಿಕ್ಕಿದೆ, ನಮ್ಮ ವ್ಯವಹಾರ ಹಾಗೆ ನಡೆಯುತ್ತೆ. ಆದ್ರೆ ಯುರೋಪ್ಗೆ ದೊಡ್ಡ ಸಮಸ್ಯೆ ಉಂಟಾಗಿದೆ. ಅವರಿಗೆ ಡೀಸೆಲ್ ಕೊರತೆ ಶುರು ಆಗುತ್ತೆ. ಬೇರೆ ಕಡೆಯಿಂದ ತರಿಸ್ಬೇಕು ಅಂದ್ರೆ ಜಾಸ್ತಿ ಹಣವನ್ನ ಕೊಡಬೇಕು. ಇದರಿಂದ ಅವರ ದೇಶದಲ್ಲಿ ಬೆಲೆ ಏರಿಕೆ ಅಂದ್ರೆ ಹಣದುಬ್ಬರ ಆಗುತ್ತೆ, ಜನರಿಗೆ ತೊಂದರೆಯಾಗುತ್ತೆ. ಅಂದ್ರೆ ಅವರು ನಮ್ಮೇಲೆ ಹಾಕಿದಂತಹ ಅಸ್ತ್ರ ಈಗ ಅವರಿಗೆ ತಿರುಗಿ ಹೊಡೆಯೋಕೆ ಶುರು ಆಗಿದೆ. ಇದನ್ನ ಮಾಸ್ಟರ್ ಸ್ಟ್ರೋಕ್ ಅಂತ ಕರೀತಾರೆ. ಈಗ ಕೇಳಿ ಅಸಲಿ ಬಾಂಬ್ ಅಂದ್ರೆ, ಭಾರತ ತನ್ನ ಕೆಲಸವನ್ನ ಮಾಡ್ತಾ ಇದೆ. ಅದ್ರ ಜೊತೆಗೆ ನಯಾರಾ ಎನರ್ಜಿ ಕಂಪನಿ ಕೂಡ ಸುಮ್ಮನೆ ಕುಂತಿಲ್ಲ. ಈ ಕಂಪನಿ ಈಗ ಎರಡು ದೊಡ್ಡ ಹೆಜ್ಜೆಗಳನ್ನ ಇಟ್ಟು ಬಿಟ್ಟಿದೆ. ಮೊದಲನೇದು ಕೋರ್ಟ್ಗೆ ಎಳೆಯುವಂತಹ ಬೆದರಿಕೆ. ನಯಾರಾ ಎನರ್ಜಿ ಓಪನ್ ಆಗಿ ಯುರೋಪಿಯನ್ ಯೂನಿಯನ್ಗೆ ವಾರ್ನಿಂಗ್ ಕೊಟ್ಟಿದೆ. ಅವರು ಹೇಳಿದ್ದಾರೆ, ನೀವು ನಮ್ಮ ಮೇಲೆ ಹಾಕಿರೋ ಈ ನಿರ್ಬಂಧ ಕಾನೂನು ಬಾಹಿರ, it is unlawful ಅಂತ ಹೇಳಿದೆ. ನೀವು ಅಂತಾರಾಷ್ಟ್ರೀಯ ವ್ಯಾಪಾರ ನಿಯಮಗಳನ್ನು ಉಲ್ಲಂಘಿಸಿದ್ದೀರಿ, ಇದಕ್ಕೋಸ್ಕರ ನಾವು ನಿಮ್ಮನ್ನೇ ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ಕೇಸ್ ಹಾಕಿ ಕೋರ್ಟಿಗೆ ಎಳೆದೊಯ್ತೇವೆ ಅಂತ ಹೇಳ್ಬಿಟ್ಟಿದೆ. ಸ್ನೇಹಿತರೆ, ಇದು ಸಾಮಾನ್ಯ ವಿಷಯ ಅಲ್ಲ. ಒಂದು ಕಂಪನಿ ದೊಡ್ಡದೊಂದು ಶಕ್ತಿ ಸಮೂಹ ಆದಂತಹ ಯುರೋಪಿಯನ್ ಯೂನಿಯನ್ ವಿರುದ್ಧನೇ ಕೋರ್ಟಿಗೆ ಹೋಗ್ತೀನಿ ಅಂತ ಹೇಳೋದು ಅಂದ್ರೆ ಅದಕ್ಕೆ ಗುಂಡಿಗೆ ಇರಬೇಕು ಮತ್ತು ಅವರ ಹತ್ತಿರ ಗಟ್ಟಿಯಾದ ಕಾನೂನಿನ ಆಧಾರಗಳಿವೆ ಅಂತ ಇದರಿಂದ ಗೊತ್ತಾಗುತ್ತೆ. ಈ ಹೆಜ್ಜೆಯಿಂದ ಯುರೋಪಿಯನ್ ಯೂನಿಯನ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚು ಅವಮಾನ ಆಗೋ ಸಾಧ್ಯತೆ ಕೂಡ ಇದೆ. ಇನ್ನು ಎರಡನೇದಾಗಿ, 70,000 ಕೋಟಿ ಹೂಡಿಕೆಯ ಘೋಷಣೆ. ಇದನ್ನ ಕೇಳಿದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಯುರೋಪ್ ಸ್ಯಾಂಕ್ಷನ್ ಅನ್ನ ಹಾಕಿ ಈ ಕಂಪನಿನ ಹಾಳು ಮಾಡ್ತೀವಿ, ಭಾರತವನ್ನ ಬೆಂಡು ಮಾಡ್ತೀವಿ ಅಂತ ಅಂದ್ಕೊಂಡ್ರೆ ಅದಕ್ಕೆ ಉತ್ತರದ ರೂಪದಲ್ಲಿ ನಯಾರಾ ಎನರ್ಜಿ ಏನು ಘೋಷಣೆ ಮಾಡಿಬಿಟ್ಟಿದೆ ಗೊತ್ತಾ? ನಾವು ಭಾರತದಲ್ಲಿ ಈ ವಾರ್ಡಿನ ರಿಫೈನರಿಯಲ್ಲಿ ಏನು 70,000 ಕೋಟಿ ರೂಪಾಯಿ ಹೂಡಿಕೆ ಮಾಡ್ತೀವಿ. ಹೌದು, ನೀವು ಸರಿಯಾಗಿ ಕೇಳಿಸ್ಕೊಂಡ್ರಿ, 70,000 ಕೋಟಿ ರೂಪಾಯಿ. ಸ್ನೇಹಿತರೆ, ಈ ಅಂಕಿ ಕೇಳೋಕೆ ಎಷ್ಟು ದೊಡ್ಡದು ಅಂತ ಊಹಿಸಿ ನೋಡಿ. ಈ ನಿರ್ಬಂಧದ ಮಧ್ಯೆ ಅವರು ಇನ್ನೂ ಜಾಸ್ತಿ ಹಣವನ್ನ ಹಾಕ್ತೀವಿ ಅಂತ ಹೇಳಿದ್ದಾರೆ. ಇದರ ಸಂದೇಶ ತುಂಬಾನೇ ಸ್ಪಷ್ಟವಾಗಿದೆ. ನಿಮ್ಮ ಈ ಚಿಲ್ಲರೆ ಸ್ಯಾಂಕ್ಷನ್ಗೆ ನಾವು ಅಂಜಲ್ಲ. ನಮಗೆ ಭಾರತದ ಮೇಲೆ, ಭಾರತದ ಆರ್ಥಿಕತೆಯ ಮೇಲೆ ನಂಬಿಕೆ ಇದೆ. ನಮ್ಮ ವ್ಯವಹಾರ, ನಮ್ಮ ಬೆಳವಣಿಗೆ ನಿಲ್ಲಲ್ಲ. ನಾವು ಈ ರಿಫೈನರಿಯನ್ನ ಇನ್ನೂ ಅಪ್ಗ್ರೇಡ್ ಅನ್ನ ಮಾಡ್ತೀವಿ, ಹೊಸ ಪೆಟ್ರೋಕೆಮಿಕಲ್ ಪ್ಲಾಂಟ್ ಅನ್ನ ಹಾಕ್ತೀವಿ, ನಮ್ಮ ರಿಟೇಲ್ ನೆಟ್ವರ್ಕ್ ಅನ್ನ ಇನ್ನೂ ವಿಸ್ತರಿಸ್ತೀವಿ. ನಿಮ್ಮ ಪೆಟ್ಟು ನಮಗೆ ಒಂದು ಹೂವಿನ ಏಟು ಕೂಡ ಅಲ್ಲ ಅಂತ ಡೈರೆಕ್ಟ್ ಆಗಿ ಯುರೋಪಿನ ಮುಖಕ್ಕೆ ಹೊಡೆದ ಹಾಗೆ ಹೇಳಿದ್ದಾರೆ. ಸೊ ಸ್ನೇಹಿತರೆ, ಇದನ್ನೆಲ್ಲ ಒಂದು ಕಡೆಗಿಟ್ಟು ನೋಡಿದ್ರೆ ನಿಮಗೆ ಏನ್ ಅನ್ಸುತ್ತೆ? ಯುರೋಪಿಯನ್ ಯೂನಿಯನ್ ಸ್ಯಾಂಕ್ಷನ್ ಹಾಕ್ತು, ಅಮೆರಿಕ ಬೆದರಿಕೆ ಹಾಕ್ತು, ಬಿಪಿ ಟ್ಯಾಂಕರ್ ಖಾಲಿಯಾಯಿತು. ಆದ್ರೆ ಬದಲಾಗಿ ಭಾರತದ ಸರ್ಕಾರ ಗಟ್ಟಿಯಾಗಿ ನಿಂತು ಉತ್ತರ ಕೊಡ್ತು. ಡೀಸೆಲ್ನ ಬೆದರಿಕೆ ಇಟ್ಟ ಯುರೋಪ್ಗೆ ಅದನ್ನೇ ನಿಲ್ಲಿಸಿ ಆಫ್ರಿಕಾ ಕಡೆ ತಿರುಗಿಸ್ತು ಭಾರತ. ನಯಾರಾ ಕಂಪನಿ ಕೋರ್ಟ್ಗೆ ಹೋಗ್ತೀನಿ ಅಂತೂ ಮತ್ತೆ 70,000 ಕೋಟಿ ಹೂಡಿಕೆ ಮಾಡ್ತೀನಿ ಅಂತ ಘೋಷಣೆಯನ್ನು ಮಾಡಿದ್ರು. ಯುರೋಪಿನ ಪ್ಲಾನನ್ನೇ ಧೂಳಿಪಟ ಮಾಡಿಬಿಟ್ರು. ಇದರಿಂದ ಒಂದು ವಿಷಯ ಸ್ಪಷ್ಟವಾಗಿದೆ ಸ್ನೇಹಿತರೆ, ಇದು 1990ರ ಭಾರತ ಅಲ್ಲ, ಇದು ಹೊಸ ಭಾರತ, ಇದು ಆತ್ಮನಿರ್ಭರ ಭಾರತ. ಯಾರೋ ಏನೋ ಅಂತಾರೆ, ಯಾರೋ ಬೆದರಿಕೆ ಹಾಕ್ತಾರೆ ಅಂತ ತಲೆ ಬಗ್ಗಿಸಿ ಅವರು ಹೇಳಿದ ಹಾಗೆ ಕೇಳುವ ದೇಶ ಇದಾಗಿಲ್ಲ. ನಮ್ಮ ದೇಶದ ಹಿತಾಸಕ್ತಿಗೆ, ನಮ್ಮ ಜನರ ಒಳಿತಿಗೆ ಧಕ್ಕೆ ಬಂದ್ರೆ ಅದು ಯಾವುದೇ ದೊಡ್ಡ ಶಕ್ತಿಯಾಗಿರ್ಲಿ, ಅದರ ವಿರುದ್ಧ ಎದುರು ನಿಲ್ಲುವ ಶಕ್ತಿ, ಗುಂಡಿಗೆ ಮತ್ತು ಜಾಣತನ ಮೂರು ಕೂಡ ಈಗ ಭಾರತದ ಹತ್ತಿರಗಿದೆ ಅಂತ ಈ ಘೋಷಣೆ ಸಾಬೀತು ಮಾಡಿದೆ. ಈ ಅಂತಾರಾಷ್ಟ್ರೀಯ ರಾಜಕೀಯದಲ್ಲಿ ಮುಂದೆ ಏನಾಗುತ್ತೆ ಅಂತ ಕಾದು ನೋಡೋಣ. ಆದ್ರೆ ಒಂದಂತೂ ನಿಜ, ಭಾರತ ತನ್ನ ಆಟವನ್ನ ತುಂಬಾನೇ ಕುಶಲತೆಯಿಂದ ಆಡ್ತಾಗಿದೆ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಭಾರತ ತೆಗೆದುಕೊಂಡ ಈ ಟಿಟ್ ಫಾರ್ ಟ್ಯಾಟ್ ನಿರ್ಣಯ ಸರಿಯಾಗಿದೆಯಾ? ಯುರೋಪಿಯನ್ ಯೂನಿಯನ್ಗೆ ಇದು ಬೇಕಾಗಿತ್ತಾ? ದಯವಿಟ್ಟು ನಿಮ್ಮ ಅಮೂಲ್ಯವಾದ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.